ಇನ್ನು ಹುಬ್ಬಳ್ಳಿಯ ವಿದ್ಯಾನಗರದಲ್ಲಿ manmohan singh ನಾದಿನಿ ಅಲ್ಲಿ ವಾಸವನ್ನ ಮಾಡ್ತಾರೆ. ಹುಬ್ಬಳ್ಳಿಯ ವಿದ್ಯಾನಗರದಲ್ಲಿ manmohan singh ಅವರ ನಾದಿನಿ ವಾಸ ಮಾಡುವಂಥದ್ದು. ಹುಬ್ಬಳ್ಳಿಯ ನೇರವಾದಂಥ ಸಂಬಂಧ ಕೂಡ ಇದೆ ಅವರಿಗೆ. ಈಗ ಅವರ ನಾದಿನಿ ಮನೆಯಲ್ಲಿ ನೀರವ ಮೌನ ಆವರಿಸಿದೆ. ನ್ಯೂಸ್ ಏಟೀನ್ಗೆ ನಾದಿನಿ ಹರಿಪ್ರೀತ್ ಕೌರ್ ಮಕ್ಕಳು ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. manmohan singh ಅವರ ಅಗಲಿಕೆಯ ಅತ್ಯಂತ ನೋವನ್ನ ತಂದಿದೆ. ಎಷ್ಟೇ ದೊಡ್ಡ ಸ್ಥಾನಕ್ಕೆ ಹೋದರೂ ಸರಳ ವ್ಯಕ್ತಿತ್ವ ಅವರದ್ದು ಆಗಿತ್ತು ಅಂತ ಹೇಳಿ ಅವರ ಸಂಬಂಧಿಕರು ನೆನಪು ಮಾಡಿಕೊಳ್ತಾ ಇದ್ದಾರೆ. ಇನ್ನು ನಾಳೆ ಅಂತ್ಯಕ್ರಿಯೆಯಲ್ಲಿ ಭಾಗಿಯಾಗ್ತೀವಿ ಅಂತ ಕೂಡ ಸಂಬಂಧಿಕರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. manmohan singh ಅವರ ಪತ್ನಿಯ ತಂಗಿ ಹುಬ್ಬಳ್ಳಿಯಲ್ಲಿ ವಾಸ ಮಾಡ್ತಾ ಇದ್ದಂಥದ್ದು. ನೋಡಿ, ಹುಬ್ಬಳ್ಳಿಗೆ ಮತ್ತೆ manmohan singh ಅವರಿಗಿದ್ದಂಥ ಒಂದು ಸಂಬಂಧ ಇದು. ಸಹಜವಾಗಿ ಅವರು ಮನೆಯಲ್ಲಿ ಒಂಥರ ನೀರವ ಮೌನವ ಆವರಿಸ್ತಾ ಇದೆ, ಸಾಕಷ್ಟು ನೋವನ್ನು ತಂದು ಕೊಡ್ತಾ ಇದೆ. ಅವರು ಪ್ರಧಾನಿ ಹುದ್ದೆಗೆ ಏರಿದ್ರು ಕೂಡ, ಎಷ್ಟೇ ದೊಡ್ಡ ವ್ಯಕ್ತಿಯಾಗಿದ್ರು ಕೂಡ ಸಾಕಷ್ಟು ಸರಳವಾದಂಥ ಜೀವನವನ್ನ ನಡೆಸ್ತಾ ಇದ್ರು ಅಂತ ಹೇಳಿ ಅವರ ಸಂಬಂಧಿಕರು ನೆನಪನ್ನು ಮಾಡಿಕೊಂಡಿದ್ದಾರೆ. ನ್ಯೂಸ್ ಏಟೀನ್ ಇವತ್ತು ಅವರ ನಿವಾಸಕ್ಕೆ ಭೇಟಿಯನ್ನ ಕೊಟ್ಟಿತ್ತು.
ರೀ ದೇಶಕ್ಕೂ ತೀರ್ಕೊಂಡಿದ್ದಾರೆ. It's a big loss to the country. ನಡೆಯುತ್ತೆ ರೀ, ಅಂದರೆ ಟೆಲಿಫೋನ್ ಮ್ಯಾಗ ಕಾಂಟ್ಯಾಕ್ಟ್ ಆಗ್ತಿತ್ತು, ಲೆಟರ್ಸ್ ಥ್ರೂ ನಾ ಕರೆಸ್ಪಾಂಡ್ ಮಾಡ್ತಿದ್ದೆ ಅಷ್ಟೇ. ಅವರು ಬ್ಯುಸಿ ಪರ್ಸನ್, ಬ್ಯುಸಿ ಶೆಡ್ಯೂಲ್, ಹೆಚ್ಚಿಗೆ ಸಿಗ್ತಿದ್ದಿಲ್ಲ. ಆದ್ರೆ ಅವ್ರ ವೈಫ್ ಇಂಟ್ರಾಕ್ಷನ್ಸಿಗೆ ಹೆಲ್ಪ್ ಮಾಡ್ತಿದ್ರು, ರಿಪ್ಲೈಸ್ ಬರಿತಿದ್ರು, ಬೆಟ್ಟ ಆಗ್ತಿದ್ವಿ. ಬ್ರ ನಾವು ಹೋಗಲಿಲ್ಲ ಅಂದ್ರೆ ನಮ್ಮ ಬ್ರದರ್ಸ್ ಹೋಗ್ತಿದ್ರು, ಸಿಸ್ಟ್ರ್ ಹೋಗ್ತಿದ್ರು, ಮತ್ತು ಫೋನ್ ಫೋನ್ ಕಾಲ್ಸ್ ಅನ್ನಕ್ಕೆ ಇದ್ದೇ ಇರ್ತಿದ್ರು. ಭಾಳ ಸರಳ ವ್ಯಕ್ತಿ, ಭಾಳ ಬ್ರಿಲಿಯಂಟ್. ಅವರು ರಿಫಾರ್ಮ್ ರಿಫಾರ್ಮಿಸ್ಟ್ ಮಾಡಿಕೊಟ್ಟಿದ್ದಾರೆ ದೇಶ ಸಲುವಾಗಿ, ಭಾಳಷ್ಟು ರಿಫಾರ್ಮ್ಸ್ ಮಾಡಿಕೊಟ್ಟಿದ್ದಾರೆ. ನಾವು we are happy for that. He's done a lot for the country. We are very happy for that. Brothers ಹೋಗ್ತಾ ಇದ್ದಾರೆ, ನಾ ಪ್ಲ್ಯಾನಿಂಗ್ ಮಾಡ್ತಾ ಇದ್ದಾರೆ ಈಗ.
ಫ್ಯಾಮ್ಲಿ ಅಂತ ಮೀಟ್ ಆಗೋ ಹೋಗ್ತಿದ್ದೀವಿ ಅಂತಂದಮೇಲೆ ಆಬ್ವಿಯಸ್ಲಿ ಸ್ವೀಟ್ಸ್ ಅಂತ ಒಯ್ತೀವಿ. ಸೊ ನಮ್ದು ನಾರ್ತ್ ಇಂಡಿ ಈ ಸೈಡಿದ್ದು ಸ್ವೀಟ್ಸ್ ಅಂತಂದ್ರೆ ಅದು ಫೇಮಸ್ ಅಂಥೇಳಿ ತೊಗೊಂಡೋಗಿದ್ದು ನೆನಪಿದೆ. ಹಾಂ, ಸ್ವೀಟ್ಸ್ ಲೈಕ್ ಮಾಡಿದ್ದಾರೆ. ಜಾಣತನಕ್ಕೆ ಅವ್ರದ್ದು ಅವ್ರದ್ದು ಒಂದು ಸಿಂಪ್ಲಿಸಿಟಿಗೆ ನಾನು ಫಸ್ಟ್ ಟೈಮ್ ಮೀಟ್ ಆದಾಗಂತೂ ಲೈಕ್ ನನಗಂತೂ ಒಂಥರ ಕನಸೋ ನನಸೋ ಅನ್ನೋದೇ ಒಂದು ಫೀಲ್ ಆಗಿತ್ತು. But I think two thousand eighteen. ಭಾಳ ಅಂದ್ರೆ ಭಾಳ ಸರಳ, ಭಾಳ ಸಿಂಪಲ್, ಏ ಸ್ವಲ್ಪನೂ ಆ್ಯಟಿಟ್ಯೂಡ್ ಅನ್ನೋದಿಲ್ಲ, ಭಾಳ ಸಿಂಪಲ್ ಮನುಷ್ಯ. ನಮ್ಮ ಹಾಂ, ಅದು ರಿಯಲಿ ಅದು.
ನೋಡ್ತಿದ್ವಿ ಅವರ ಸಂಬಂಧಿಕರು ಮಾತನಾಡ್ತದಂಥ ವಿಷಯವನ್ನ. ಕೇವಲ ಅವರ ಸಂಬಂಧಿಕರು ಮಾತ್ರ ಅಲ್ಲ, ಅವರ ಜೊತೆಯಲ್ಲಿ ಕೆಲಸ ಮಾಡಿದಂಥವರು ಅಥವಾ ಬೇರೆ ಬೇರೆ ಸಾಕಷ್ಟು ಜನ ಗಣ್ಯರು ಪ್ರತಿಯೊಬ್ಬರು ಕೂಡ ಇದೇ ಒಂದು ವಿಚಾರವನ್ನ ಹೇಳ್ತಾ ಇದ್ದಂಥದ್ದು.
ಸಾಕಷ್ಟು ಜನ ಗಣ್ಯರು, ದೇಶ ವಿದೇಶದಲ್ಲಿರ್ತಕ್ಕಂತಹ ಗಣ್ಯರು, ಅವರ ಜೊತೆಯಲ್ಲಿ ಕೆಲಸ ಮಾಡಿದಂಥವರು, ಅವರ ಸಂಬಂಧಿಕರು ಪ್ರತಿಯೊಬ್ಬರು ಒಂದು ವಿಚಾರದಲ್ಲಿ ಸಹಮತಿಯನ್ನ ವ್ಯಕ್ತಪಡಿಸ್ತಾ ಇದ್ದಿದ್ದಂದ್ರೆ ಸಾಕಷ್ಟು ಸರಳ ವ್ಯಕ್ತಿತ್ವದವರಾಗಿದ್ರು manmohan singh ಅವರು. ಯಾರೇ ಬರಲಿ ಅವರಿಗೆ ಗೌರವದಿಂದ ಮಾತನಾಡುವಂಥದ್ದು, ಟೀಕೆಯನ್ನ ಮಾಡುವಂಥ ಸಂದರ್ಭದಲ್ಲೂ ಕೂಡ ಆ ಒಂದು ಮಾತಿನ ತೂಕವನ್ನ ಅರಿತು ಮಾತನಾಡುವಂಥದ್ದು, ಈ ವಿಚಾರದಿಂದಲೇ ಸಾಕಷ್ಟು ಅಭಿಮಾನಿಗಳನ್ನ ಕೂಡ manmohan singh ಅವರು ಗಳಿಸಿದ್ರು. ಇನ್ನು ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಮ್ಮ ಹುಬ್ಬಳ್ಳಿ ಪ್ರತಿನಿಧಿಯಾಗಿರ್ತಕ್ಕಂಥ ಶಿವರಾಮ್ ಅಸುಂಡಿ ಅವರು ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಶಿವರಾಮ್, ಇವತ್ತು ಅವರ ಸಂಬಂಧಿಕರು ಕೂಡ ಮಾತನಾಡ್ತಾ ಇದ್ರು, manmohan singh ಅವರು ಕಳೆದುಕೊಂಡಿರುವಂಥದ್ದು ತುಂಬೋದಕ್ಕೆ ಸಾಧ್ಯನೇ ಇಲ್ಲ ಆ ನಷ್ಟವನ್ನ, ಜೊತೆಗೆ ಆ ನೋವನ್ನ ಕೂಡ. ಅವರ ಕುಟುಂಬದ ಆ ಒಂದು ಒಡನಾಟ ಹೇಗಿತ್ತು? ಯಾವಾಗಲಾದ್ರೂ ಒಂದ್ಸರಿ ಹುಬ್ಬಳ್ಳಿಗೆ ಬಂದಿದ್ದಿತ್ತ ಅವರು?
ಆ ರಾಘವೇಂದ್ರ ಗುಡಿ ಏನಂದ್ರೆ ಅವರು manmohan singh ಅವರು ಹುಬ್ಬಳ್ಳಿಗೆ ಬಂದಿರ್ಲಿಲ್ಲ. ಆದ್ರೆ ಏನು ಮುಂಬೈ ಅವರು ಮುಂಬೈ ಇದ್ದಲ್ಲಿ ಇದ್ದಂತ ಸಂದರ್ಭದಲ್ಲಿ ಮತ್ತು ಏನ್ ದೆಹಲಿನಲ್ಲಿ ಪ್ರಧಾನಿ ಆದಂತ ಸಂದರ್ಭದಲ್ಲಿ ಇವರೇ ಅಲ್ಲಿ ಹೋಗ್ತಾ ಇದ್ರು. ಮತ್ತು ಇಲ್ಲಿಂದ ಧಾರವಾಡದಿಂದ ಅಂದ್ರೆ ಇಲ್ಲಿ ಹುಬ್ಬಳ್ಳಿಯಿಂದ ಹೋಗ್ಬೇಕಾದ್ರೆ ಧಾರವಾಡ ಪೇಡ ಮೊದಲಾದ ಸಿಹಿ ತಿಂಡಿಗಳು ಸಹ ತೆಗೆದುಕೊಂಡು ಹೋದಂತ ಸಂದರ್ಭದಲ್ಲಿ ಅವರು ಖುಷಿ ಪಟ್ಟು ತಿಂತಾ ಇದ್ರು ಅನ್ನೋ ಒಂದು ಮಾತುಗಳನ್ನ ಅವರು ಅಂದ್ರೆ ನೆನ್ಪು ಮಾಡ್ಕೊಳ್ತಾ ಇದಾರೆ. ಜೊತೆಗೆ ಈ ರೀತಿಯ ಈ ರೀತಿಯ ಒಂದು ಯಾವುದೇ ದೂರದ ಸಂಬಂಧಿ ಅಂತ ಅಲ್ಲ, ಯಾರದೇ ಯಾರೇ ಸಂಬಂಧಿ ಅಂದ್ರು ಮತ್ತೆ ಯಾರೇ ವ್ಯಕ್ತಿ ಅಂದ್ರು ಸಹ ಅವರು ಒಂದು ಗೌರವ ಕೊಡ್ತಾ ಇದ್ರು, ಜೊತೆಗೆ ಪ್ರೀತಿಯಿಂದ ಕಾಣ್ತಾ ಇದ್ರು. ಅಂತಹ ವ್ಯಕ್ತಿ, ಮಹಾನ್ ವ್ಯಕ್ತಿನ ನಾವು ಕಳ್ಕೊಂಡಿದ್ದೆ ಅನ್ನೋ ಒಂದು ದುಃಖದ ಮಾತುಗಳನ್ನ ಅವರು ಹೇಳಿದ್ದಾರೆ. ಮತ್ತೆ ಅವ್ರೇನು ಅವ್ರ ಸಿಸ್ಟರ್ ಏನು ಅಂದ್ರೆ ಅವ್ರ ಹೆಂಡತಿಯ ತಂಗಿ ಹರ್ಪ್ರೀತ್ ಕೌರ್ ಏನಿದ್ರು ಅವರು ಹತ್ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ತೀರ್ಕೊಂಡಿದ್ರು. ಅಂದ್ರೆ ಅವ್ರು ತೀರ್ಕೊಂಡ ನಂತರ ಸಹ ಅವರ ಕುಟುಂಬಸ್ಥರೊಂದಿಗೆ ಅವ್ರ ಸಂಪರ್ಕ ಇತ್ತು, ಒಡನಾಟ ಇತ್ತು, ಅವ್ರನ್ನ ಪ್ರೀತಿಯಿಂದ ಕಾಣ್ತಾ ಇದ್ರು. ಏನಾರು ಸಮಸ್ಯೆಗಳು ಬಂದ್ರೆ ಹೇಳ್ರ ಅನ್ನೋ ಒಂದು ಮಾತನ್ನ ಹೇಳ್ತಾ ಇದ್ರು. ಅದೆಲ್ಲವನ್ನೂ ಸಹ ಈಗ ನೆನೆಸ್ಕೊಂಡಿರಂತಹ ಅವ್ರ ಕುಟುಂಬಸ್ಥರು ಈಗ ಅವರ ಅಂತ್ಯಕ್ರಿಯೆಗೆ ಹೋಗ್ಲಿಕ್ಕೆ ತಯಾರಿ ಮಾಡಿದ್ದಾರೆ ರಾಘವೇಂದ್ರ ಗುಡಿ.
ಈಗ ನಾಳೆ ಅಲ್ಲಿ ಅವರು ಅಟೆಂಡ್ ಆಗ್ತಾ ಇರುವಂತದ್ದ?
ಹೌದು, ಅಂದ್ರೆ ಇವರು ಏನು ಕುಟುಂಬದ ಅವರ ತಂಗಿಯ ಮಕ್ಕಳೇನಿದ್ದಾರೆ, ಅವ್ರ ತಂಗಿಯ ಮಕ್ಕಳ ಪೈಕಿ ಒಟ್ಟು ಹುಬ್ಬಳ್ಳಿಯಿಂದ ನಾಲ್ಕು ಜನ ಅಲ್ಲಿ ಏನು ನಾಳಿನ ಅಂತ್ಯಕ್ರಿಯೆಯಲ್ಲಿ ಭಾಗಿಯಾಗಲಿಕ್ಕೆ ಹೊರಟಿದ್ದಾರೆ, ತಯಾರಿ ಮಾಡ್ಕೊತಾ ಇದ್ದಾರೆ. ಈಗ ಅವರು ಸಹ ಒಂದು ಅಂದ್ರೆ ನೀರವ ಮೌನ ಆವರಿಸಿದೆ ಅಂತ ಹೇಳ್ಬೋದು ಅವ್ರ ಮನೆಯಲ್ಲಿ. ಯಾಕಂದ್ರೆ ಅವರು ಹುಬ್ಬಳ್ಳಿಯಲ್ಲಿ ಬಂದಿಲ್ಲ ಅಂದ್ರೂ ಸಹ ಇವರಲ್ಲಿ ಹೋದಾಗ ಏನು ಪ್ರೀತಿ ಕಾ ಪ್ರೀತಿಯಿಂದ ಕಾಣ್ತಾ ಇದ್ರು, ಅದೆಲ್ಲವನ್ನೂ ಸಹ ಅವ್ರು ನೆನ್ಸ್ಕೊಳ್ತಾ ಇದ್ದಾರೆ. ಅಲ್ದೇನೆ ಏನು ಅವರ ಸಹೋದರಿಯ ತಂಗಿಯ ಗಂಡನ ಅವರು ಅವರು ಸಹ ಅನಾರೋಗ್ಯದಿಂದ ಬಳಲ್ತಾ ಇದ್ದಾರೆ. ಹಾಗಾಗಿ ಅವ್ರು ಹೋಗಕ್ ಆಗ್ತಾ ಇಲ್ಲ. ಹಾಗಾಗಿ ಅವ್ರ ಮಕ್ಕಳನ್ನ ಅಲ್ಲಿ ಅಂತ್ಯಕ್ರಿಯೆಗೆ ಕಳಿಸ್ತಾ ಇದ್ದಾರೆ ಗುಡಿ.
ನಾಳೆ ಅಲ್ಲಿ ಸಾಕಷ್ಟು ಭದ್ರತೆ ಇರುತ್ತೆ, ದೇಶ ವಿದೇಶಗಳ ಗಣ್ಯಾತಿ ಗಣ್ಯರು ಕೂಡ ಆಗಮಿಸ್ತಾ ಇರ್ತಾರೆ ಶಿವರಾಮ್. ಹೀಗಾಗಿ ಇವರಿಗೆ ಪಾಸನ್ನ ಏನಾದರೂ ಕೊಟ್ಟಿದ್ದಾರಾ ಅಥವಾ ಯಾವ ರೀತಿಯಾದಂತಹ ಒಂದು ವ್ಯವಸ್ಥೆಯನ್ನ ಮಾಡ್ಕೊಂಡಿದ್ದಾರೆ ಇವರು ಅಂತ ಹೇಳಿ?
ಅಲ್ಲಿ ಈಗ ಈಗ ಅಲ್ಲಿದ್ದವರಿಗೆ ಏನು ಅವ್ರ ಕುಟುಂಬಸ್ಥರಿಗೆ ಬೇರೆ ಇತ ಇತರೆ ಸದಸ್ಯರ ಜೊತೆ ಈಗ ಅಲ್ಲಿ ಸಂಪರ್ಕ ಮಾಡಿದ್ದಾರೆ. ಮತ್ತೆ ಎಷ್ಟು ಮಂದಿ ಬರ್ಬೇಕು ಏನಂತ ಒಂದು ಮಾಹಿತಿನ ಸಹ ಪಡೆದುಕೊಂಡ ನಂತರ ಈಗ ಅಂದ್ರೆ ಇಲ್ಲಿ ಆ ಅವ್ರೇನು ಪಾಸನು ಇತ್ಯಾದಿ ಅಲ್ಲಿ ಅವಕಾಶ ಎಷ್ಟು ಮಂದಿ ಸಿಗುತ್ತ ಅನ್ನೋ ಲೆಕ್ಕಾಚಾರದಲ್ಲಿ ಇವರು ಇಲ್ಲಿಂದ ನಾಲ್ಕು ಜನ ಹೋಗ್ಲಿಕ್ಕೆ ತಯಾರಿ ಮಾಡ್ಕೊಂಡಿದ್ದಾರೆ ಗುಡಿ.
ಧನ್ಯವಾದಗಳು ಶಿವರಾಮ್ ನಿಮ್ಮೆಲ್ಲ ಮಾಹಿತಿಗೆ.
ಇನ್ನು ಬೆಳಗಾವಿಯಲ್ಲಿನ ಗಾಂಧಿ ಭಾರತ ಸಮಾವೇಶವನ್ನ ರದ್ದು ಮಾಡಲಾಗಿದೆ. manmohan singh ಅವರ ನಿಧನದ ಹಿನ್ನೆಲೆಯಲ್ಲಿ ಈ ಸಮಾವೇಶವನ್ನ ರದ್ದು ಮಾಡಲಾಗಿದೆ. ಬೆಳಗಾವಿಗೆ ಬಂದಂತಹ ಕಾಂಗ್ರೆಸ್ ನಾಯಕರು ದೆಹಲಿಗೆ ಪ್ರಯಾಣವನ್ನ ಮಾಡ್ತಾ ಇದ್ದಾರೆ. ಮಾಜಿ ಪ್ರಧಾನಮಂತ್ರಿ manmohan singhಗೆ ಸಂತಾಪವನ್ನ ಕೂಡ ಈ ಕಾರ್ಯಕ್ರಮದಲ್ಲಿ ಇವತ್ತು ವ್ಯಕ್ತಪಡಿಸಲಾಗಿದೆ.
ಅಂತ
manmohan singh ಅವರ ಸಾಧನೆಗಳ ಬಗ್ಗೆ ನಾಯಕರು ಗುಣಗಾನವನ್ನ ಮಾಡಿದ್ದಾರೆ.
ನಿಧನರಾಗಿದ್ದಾರೆ. ನಿನ್ನೆ ರಾತ್ರಿ ಅವರು ನಿಧನರಾದರು ಅಂತೇಳಿ ನಮ್ಮೆಲ್ಲರಿಗೂ ಕೂಡ ಗೊತ್ತಾಯಿತು. ಅವರ ಜೀವನವನ್ನು ನೋಡಿದಾಗ, ಅವರ ಬದುಕನ್ನು ನೋಡಿದಾಗ ಒಂದು ರೀತಿ ಪವಾಡ ಆಗಿದೆ ಅಂತೇಳಿ ಅನಿಸುತ್ತೆ. ಒಂದು ಸಾಮಾನ್ಯ ಕುಟುಂಬದಲ್ಲಿ ಹುಟ್ಟಿದಂಥವ್ರು, ಗ್ರಾಮೀಣ ಪ್ರದೇಶದಲ್ಲಿ ಸಾವಿರದ ಒಂಬೈನೂರ ಮೂವತ್ತೆರಡನೇ ಇಸ್ವಿ, ಈಗ ತೊಂಬತ್ತು ವರ್ಷ ತೊಂಬತ್ತೆರಡು ವರ್ಷಗಳನ್ನು ಪೂರ್ಣಗೊಳಿಸಿದ್ದಾರೆ. ಅವರು ಪಂಜಾಬ್ನಲ್ಲಿ ವಿದ್ಯಾಭ್ಯಾಸ ಮಾಡಿ ಆನರ್ಸ್ ಪದವಿಯನ್ನು ಪಡ್ಕೊಂಡು ಆರ್ಥಿಕ ಶಾಸ್ತ್ರದಲ್ಲಿ ಮತ್ತು ಈ ದೇಶ ಕಂಡಂಥ ಒಬ್ಬ ಶ್ರೇಷ್ಠ ಆರ್ಥಿಕ ತಜ್ಞರಾಗ್ತಾರೆ. ಇವರು ಜಗತ್ತಿನಲ್ಲಿ ಇವ್ರಿಗಿಂತ ದೊಡ್ಡ ಆರ್ಥಿಕ ತಜ್ಞರು ಇರ್ಬೋದು. ಆರ್ಥಿಕ ಕ್ಷೇತ್ರದಲ್ಲಿ ಅನೇಕ ಕ್ಷೇತ್ರಗಳಲ್ಲಿ ಕೆಲಸವನ್ನು ಮಾಡಿದ್ರು.
ಮದುವೆಗೋ ಮಶಣಕ್ಕೋ ಹೋಗೆಂದು ಕಡೆಗೆ ಹೋಗು, ಪದ ಕುಸಿಯೇ ನೆಲ ಇರುವುದು ಮಂಕುತಿಮ್ಮ ಅಂಥೇಳಿ. ಇಡೀ ಶಾಮಿಯಾನ ಈ ಒಂದು ದೊಡ್ಡ ಭವ್ಯವಾದಂಥ ಮಂಟಪ ಗಾಂಧಿ ಭಾರತದ ಸಂಭ್ರಮದ ಆಚರಣೆಗೆ ಮಾಡಿಕೊಂಡು ಅದೇ ಮತ್ತೊಬ್ಬ ಗಾಂಧಿಯನ್ನ manmohan singh ಅವರ ಶ್ರದ್ಧಾಂಜಲಿ ನೀಡುತ್ತಿರುವುದು ಇದೇ ವಿಧಿ ಅಂತ ಹೇಳಲಿಕ್ಕೆ ನನಗೆ ಬಹಳ ದುಃಖ ಆಗ್ತಾ ಇದೆ.
ಕೊರಗಲೇಕೆ ಮರುಗಲೇಕೆ, ಹುಟ್ಟಿ ಬಂದಿದ್ದೇ ಹಳಲೇಕೆ, ಸುಖವೇ ಬರಲಿ ದುಃಖವೇ ಬರಲಿ, ರೋಗ ಭೋಗಗಳೇ ಇರಲಿ, ಎಲ್ಲ ಹೊತ್ತು ಋಣತೆತ್ತು ಮುಂದೆ ಪುಣ್ಯದ ಬೀಜ ಬಿತ್ತು. ಹಂಗೆ manmohan singh ರವರ ಅಗಲಿಕೆ ಕೋರುವ ಬದಲು ಅವರ ಆದರ್ಶ ಮಾರ್ಗವನ್ನು ಮುನ್ನೋಣ, ಅದೇ ಅವರಿಗೆ ಸಲ್ಲಿಸಿದಂಥ ಶ್ರದ್ಧಾಂಜಲಿ ಅಂತೇಳಿ ನಾನು ಅರ್ಪಿಸ್ಕೊಂಡಿದ್ದೇನೆ.
ಪ್ರಥಮ ಹಂತದ ಆರ್ಥಿಕ ತಜ್ಞನಾಗಿ ಈ ರಾಷ್ಟ್ರದಲ್ಲಿ ಆರ್ಥಿಕ ಮತ್ತು ಆಡಳಿತಾತ್ಮಕ ಕ್ಷೇತ್ರದಲ್ಲಿ ಕ್ರಾಂತಿಯನ್ನೇ ಮಾಡಿದಂಥ ನಮ್ಮ ನಾಯಕಿ ಶ್ರೀಮತಿ ಸೋನಿಯಾ ಗಾಂಧಿಯವರ ಜತೆಯಲ್ಲಿ ವಿಶೇಷವಾದಂಥ ವಿಶ್ವಾಸವನ್ನು ಬೆಳೆಸಿ ಇವತ್ತು ನಮ್ಮಿಂದ ಕಣ್ಮರೆಯಾಗಿದ್ದಾರೆ. ಅವರ ಆಡಳಿತೆಯಲ್ಲಿ ಜಿ ಡಿ ಪಿ ರಾಷ್ಟ್ರೀಯ ಉತ್ಪನ್ನ ಏಳು ಪಾಯಿಂಟ್ ಸರಾಸರಿ ಏಳು ಪಾಯಿಂಟ್ ಏಳು ಪರ್ಸೆಂಟನ್ನು ಪಡೆದು ಅದು ರಾಷ್ಟ್ರದ ಯಾಕೆ ವಿಶ್ವದ ದಾಖಲೆಯಾಗಿದೆ. ಅವರು ಕಾಲದಲ್ಲಿ ಹತ್ತು ಹನ್ನೊಂದು ಪರ್ಸೆಂಟು ಜಿ ಡಿ ಪಿಯನ್ನು ಕೂಡ ಆ ಮಟ್ಟಿಗೆ ಏರಿಸಿದಂಥ ಒಬ್ಬ ಶ್ರೇಷ್ಠ ಆರ್ಥಿಕ ತಜ್ಞ. ಆ ವೇಗದಲ್ಲಿ ನಮ್ಮ ರಾಷ್ಟ್ರದ ಆರ್ಥಿಕ ಪ್ರಗತಿ ಸಾಗಿದ್ದೆ ಆದರೆ ಇವತ್ತು ಇಡೀ ಜಗತ್ತಿನಲ್ಲೇ ನಮ್ಮ ರಾಷ್ಟ್ರ ಜಿ ಡಿ ಪಿ ಅಥವಾ ಆರ್ಥಿಕ ಮುನ್ನಡೆಯಲ್ಲಿ ಪ್ರಪ್ರಥಮ ಸ್ಥಾನವನ್ನು ಪಡೀತಾ ಇತ್ತು.
ಇನ್ನು ಪ್ರಧಾನಮಂತ್ರಿ ನರೇಂದ್ರ Modi ಅವರು manmohan singh ಅವರ ನಿಧನಕ್ಕೆ ಸಂತಾಪವನ್ನು ವ್ಯಕ್ತಪಡಿಸಿದ್ದಾರೆ. ಸಿಂಗ್ ಅವರ ಸೇವೆ ಎಂದಿಗೂ ಮರೆಯೋದಕ್ಕೆ ಸಾಧ್ಯ ಇಲ್ಲ. ಸಿಂಗ್ ಅವರ ಪ್ರಾಮಾಣಿಕತೆ ಎಲ್ಲರಿಗೂ ಪ್ರೇರಣೆಯನ್ನ ಕೊಡುವಂಥದ್ದು. ದೇಶದ ಅಭಿವೃದ್ಧಿಯಲ್ಲಿ ಅವರ ಸೇವೆ ಅಪಾರವಾಗಿತ್ತು ಅಂತ ಹೇಳಿ ಗುಣಗಾನವನ್ನ ಮಾಡಿದ್ದಾರೆ ಪ್ರಧಾನಮಂತ್ರಿ ನರೇಂದ್ರ Modi ಅವರು.
मंत्री dr manmohan singh जी के निधन ने हम सभी के हृदय को गहरी पीड़ा पहुंचाई है। उनका जाना एक राष्ट्र के रूप में भी हमारे लिए बहुत बड़ी क्षति है। विभाजन के उस दौर में बहुत कुछ खोकर भारत आना और यहां जीवन के हर क्षेत्र में उपलब्धियां हासिल करना, ये सामान्य बात नहीं है।
अभावों और संघर्षों से ऊपर उठकर कैसे ऊंचाइयों को हासिल किया जा सकता है, उनका जीवन ये सीख भावी पीढ़ी को देता रहेगा। एक नेक इंसान के रूप में, एक विद्वान अर्थशास्त्री के रूप में और रिफॉर्म्स के प्रति समर्पित लीडर के रूप में उन्हें हमेशा याद किया जाएगा। एक अर्थशास्त्री के रूप में उन्होंने अलग अलग स्तर पर भारत सरकार में अनेक सेवाएं दी। एक चुनौतीपूर्ण समय में उन्होंने रिजर्व बैंक के गवर्नर की भूमिका निभाई। पूर्व प्रधानमंत्री भारत रत्न श्री पीवी नरसिम्हा राव जी की सरकार के वित्त मंत्री रहते हुए उन्होंने वित्तीय संकट से घिरे देश को एक नई अर्थव्यवस्था के मार्ग पर प्रशस्त किया। प्रधान।
ಇನ್ನು ಮಾಜಿ ಪ್ರಧಾನಮಂತ್ರಿ manmohan singh ಅವರ ನಿಧನದ ಹಿನ್ನೆಲೆಯಲ್ಲಿ ಸಂತಾಪವನ್ನು ಸೂಚಿಸಿದ್ದಾರೆ ಮಾಜಿ ಪಿಎಂ ದೇವೇಗೌಡರು. ಜೆಪಿ ಭವನದಲ್ಲಿ ಸಿಂಗ್ ಅವರಿಗೆ ಶ್ರದ್ಧಾಂಜಲಿಯನ್ನ ಸಲ್ಲಿಕೆ ಮಾಡಿ ಭಾವನಾತ್ಮಕವಾದಂಥ ಮಾತುಗಳನ್ನು ಆಡಿದ್ದಾರೆ.
ನಾನು manmohan singh ಅವ್ರನ್ನ ನೋಡಿದ್ದು ಲೋಕಸಭೆಯಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ. ನಾನು ಕರ್ನಾಟಕದಿಂದ ಮೊದಲನೇ ಬಾರಿಗೆ ಲೋಕಸಭೆಗೆ ಹೋದೆ. ಅವರು ನರಸಿಂಹರಾವ್ ಸರ್ಕಾರದಲ್ಲಿ ಹಣಕಾಸಿನ ಮಂತ್ರಿ ಆದರು. ಅದಕ್ಕೆ ಮುಂಚೆ ಹಲವಾರು ಹುದ್ದೆಗಳಲ್ಲಿ ನಮ್ಮ ರಾಷ್ಟ್ರದ ಆರ್ಥಿಕ ಪರಿಸ್ಥಿತಿಯ ಬಗ್ಗೆ ಸರಿಪಡಿಸಲಿಕ್ಕೆ ಪ್ರಯತ್ನ ಮಾಡಿದ್ದಾರೆ. ರಿಸರ್ವ್ ಬ್ಯಾಂಕ್ ಗವರ್ನರ್ ಆಗಿದ್ದರು.
ಆರ್ಥಿಕ ತಜ್ಞರಾಗಿ, ಅಡ್ವೈಸರ್ ಆಗಿದ್ದರು. ವಿಶ್ವಸಂಸ್ಥೆಯಲ್ಲಿ ಒಬ್ಬ ಅಧಿಕಾರಿಯಾಗಿ ಕೆಲಸ ಮಾಡಿದರು. ಹೀಗೆ ಅವರು ಪಾಕಿಸ್ತಾನದಿಂದ ಬಂದವರು, ಅವ್ರ ತಂದೆ. ಅವರ ಇತಿಹಾಸ ಎಲ್ಲ ಸಾಕಷ್ಟು ಪತ್ರಿಕೆಗಳಲ್ಲಿ ಬಂದಿದೆ. ಆದರೆ ಆರ್ಥಿಕವಾಗಿ ತುಂಬ ಬುದ್ಧಿವಂತರು. Is an economist. ಅದರಲ್ಲಿ ಬಹಳ ಅನುಭವ ಹೊಂದಿದ್ದಂಥ ವ್ಯಕ್ತಿ. ನರಸಿಂಹರಾವ್ ಪ್ರಧಾನಮಂತ್ರಿ ಆದಾಗ ಸ್ಥಿತಿ, ದೇಶದ ಸ್ಥಿತಿ ತುಂಬ ಹದಗೆಟ್ಟಿತ್ತು. ಆಗ ನಮ್ಮ ದೇಶ ಚಿನ್ನನ ನೂರ ಮೂವತ್ತು ಟನ್ನು ಚಿನ್ನನ.
ಇನ್ನು.